ಬುದ್ಧಿಮಾಂದ್ಯತೆಯು ಒಂದು ಗಮನಾರ್ಹ ಸಾರ್ವಜನಿಕ ಆರೋಗ್ಯ ಸವಾಲಾಗಿ ಪರಿಣಮಿಸಿದೆ. 60 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಅಂದಾಜು 8.8 ದಶಲಕ್ಷ ಜನರು ಪ್ರಸ್ತುತ ಈ ಸ್ಥಿತಿಯಲ್ಲಿ ವಾಸಿಸುತ್ತಿದ್ದಾರೆ. 2036ರ ವೇಳೆಗೆ ಈ ಸಂಖ್ಯೆ ಸುಮಾರು ದ್ವಿಗುಣಗೊಳ್ಳುವ ನಿರೀಕ್ಷೆಯಿದೆ. ಮೂಲ. ಕೈಟ್ಸ್ ಹಿರಿಯರ ಆರೈಕೆ ತನ್ನ ಕಲರ್ಫುಲ್ ವಿಸ್ಟರ್ಸ್ ಪ್ರದರ್ಶನದ ಮೂಲಕ ಬುದ್ಧಿಮಾಂದ್ಯತೆಯೊಂದಿಗೆ ನರಳುತ್ತಿರುವ ವ್ಯಕ್ತಿಗಳು ಮತ್ತು ಅವರ ಕುಟುಂಬಗಳನ್ನು ಬೆಂಬಲಿಸುವ ತುರ್ತು ಅಗತ್ಯವನ್ನು ಎತ್ತಿ ತೋರಿಸಿದೆ. ಜೊತೆಗೆ ಈ ಸ್ಥಿತಿಯ ಬಗ್ಗೆ ಹೆಚ್ಚಿನ ಅರಿವು ಮತ್ತು ತಿಳಿವಳಿಕೆಯನ್ನು ಹೆಚ್ಚಿಸಿದೆ. ಬೆಂಗಳೂರಿನ ಕರ್ನಾಟಕ ಚಿತ್ರಕಲಾ ಪರಿಷತ್ತಿನಲ್ಲಿ ಕಲರ್ಫುಲ್ ವಿಸ್ಟರ್ಸ್ ಎರಡನೇ ಆವೃತ್ತಿಯನ್ನು ನಡೆಸಲಾಯಿತು. ಇದರಲ್ಲಿ ಕೈಟ್ಸ್ ಕೇಂದ್ರಗಳ ಹಿರಿಯರ ಸುಮಾರು 170 ವರ್ಣಚಿತ್ರಗಳು ಮತ್ತು ಕರಕುಶಲ ಸೃಷ್ಟಿಗಳನ್ನು ಪ್ರದರ್ಶಿಸಲಾಯಿತು. ಪ್ರತಿಯೊಂದು ಕಲಾಕೃತಿಯು ಅವರ ಭಾವನೆಗಳು, ನೆನಪುಗಳು ಮತ್ತು ವಿಶಿಷ್ಟ ದೃಷ್ಟಿಕೋನಗಳನ್ನು ಪ್ರತಿಬಿಂಬಿಸುತ್ತದೆ. ಅವರ ವೈಯಕ್ತಿಕ ಪ್ರಯಾಣದ ಒಂದು ನೋಟವನ್ನು ನೀಡುತ್ತದೆ. ಬುದ್ಧಿಮಾಂದ್ಯತೆಯಿಂದ ಬಳಲುತ್ತಿರುವ ಜನರು ಮತ್ತು ಅವರ ಕುಟುಂಬಗಳೊಂದಿಗೆ ಸಮುದಾಯವು ಒಗ್ಗಟ್ಟಿನಿಂದ ನಿಲ್ಲಲು ಈ ಪ್ರದರ್ಶನವು ಅರ್ಥಪೂರ್ಣ ವೇದಿಕೆಯಾಗಿಯೂ. ಈ ವರ್ಷದ ಆವೃತ್ತಿಯು ಆಲ್ಬಮರ್ ಜಾಗೃತಿ ಕಾರ್ನರ್ ಅನ್ನು ಸಹ ಒಳಗೊಂಡಿತ್ತು, ಅಲ್ಲಿ ಮನಃಶಾಸ್ತ್ರಜ್ಞರು ಜನರ ಮಿಥ್ಯಾಕಲ್ಪನೆಗಳನ್ನು ಹೋಗಲಾಡಿಸಲು ಮತ್ತು ಅರಿವಿನ ಯೋಗಕ್ಷೇಮವನ್ನು ಉತ್ತೇಜಿಸಲು ನೇರ ಅವಧಿಗಳನ್ನು ನಡೆಸಿದರು. ಸಂವಾದಾತ್ಮಕ ಅವಧಿಗಳು ಸಂದರ್ಶಕರಿಗೆ ಬುದ್ಧಿಮಾಂದ್ಯತೆಯ ಆರೈಕೆಯ ಬಗ್ಗೆ ಪ್ರಾಯೋಗಿಕ ಒಳನೋಟಗಳನ್ನು ನೀಡಿತು ಮತ್ತು ಆರಂಭಿಕ ಜಾಗೃತಿ ಮತ್ತು ಹಸ್ತಕ್ಷೇಪದ ಮಹತ್ವವನ್ನು ಎತ್ತಿ ತೋರಿಸಿದವು. ಈ ಕಾರ್ಯಕ್ರಮವನ್ನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಮುಖ್ಯ ಆಯುಕ್ತರಾದ ಶ್ರೀ ಮಹೇಶ್ವರ ರಾವ್ ಎಂ. ಐಎಎಸ್ ಉದ್ಘಾಟಿಸಿ, ಈ ಪ್ರದರ್ಶನವು ಆಲ್ಟಿಮರ್ ವಾಸಿಸುವ ಹಿರಿಯರು ಮತ್ತು ಅವರ ಕುಟುಂಬಗಳ ಧ್ವನಿಯನ್ನು ಮುಂಚೂಣಿಗೆ ತರುವ ಅರ್ಥಪೂರ್ಣ ಉಪಕ್ರಮವಾಗಿದೆ. ಪ್ರದರ್ಶನದಲ್ಲಿರುವ ಸೃಜನಶೀಲತೆ ಅವರ ಸ್ಥಿತಿಸ್ಥಾಪಕತ್ವವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ನಮ್ಮ ಸಮುದಾಯಗಳಲ್ಲಿ ಬಲವಾದ ಆರೈಕೆ ವ್ಯವಸ್ಥೆಗಳನ್ನು ನಿರ್ಮಿಸುವ ಮತ್ತು ಅಲ್ಝೀಮರ್ ಬಗ್ಗೆ ಹೆಚ್ಚಿನ ಜಾಗೃತಿ ಮೂಡಿಸುವ ಪ್ರಾಮುಖ್ಯತೆಯನ್ನು ನಮಗೆ ನೆನಪಿಸುತ್ತದೆ ಎಂದು ಹೇಳಿದರು. ಕೈಟ್ಸ್ ಸೀನಿಯರ್ ಕೇರ್ನ ಸಹ ಸಂಸ್ಥಾಪಕಿ ಮತ್ತು ಸಿಇಒ ಡಾ. ರೀಮಾ ನಾಡಿಗೆ ಹೇಳಿದರು, ಇಂದು ಪ್ರದರ್ಶಿಸಲಾದ ಪ್ರತಿಯೊಂದು ಚಿತ್ರಕಲೆ ನಮ್ಮ ಹಿರಿಯರ ವೈಯಕ್ತಿಕ ಪ್ರಯಾಣಗಳನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಬುದ್ಧಿಮಾಂದ್ಯತೆಯ ಆರೈಕೆಯು ವೈದ್ಯಕೀಯ ಬೆಂಬಲದ ಜೊತೆಗೆ ಸಹಾನುಭೂತಿಯ ಮೇಲೆ ಕೇಂದ್ರೀಕರಿಸಬೇಕು ಎಂಬ ಪ್ರಮುಖ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ನಮ್ಮ ಹಿರಿಯರನ್ನು ಪ್ರೋತ್ಸಾಹಿಸಲು ಮತ್ತು ಆಚರಿಸಲು ಒಟ್ಟಾಗಿ ಬಂದ ಕುಟುಂಬಗಳು, ಸ್ವಯಂಸೇವಕರು ಮತ್ತು ಸಮುದಾಯದ ಸದಸ್ಯರಿಗೆ ನಾವು ತುಂಬಾ ಕೃತಜ್ಞರಾಗಿರುತ್ತೇವೆ. ಕಲರ್ಫುಲ್ ವಿಸ್ವರ್ಸ್ನಂತಹ ವೇದಿಕೆಯನ್ನು ರಚಿಸುವ ಮೂಲಕ ನಾವು ನಮ್ಮ ಹಿರಿಯ ನಾಗರಿಕರ ಪ್ರತಿಭೆಯನ್ನು ಪ್ರದರ್ಶಿಸುವುದಲ್ಲದೆ, ಭಾರತದ ವಿಶಾಲ ಸಮುದಾಯದಲ್ಲಿ ಅಲ್ಝೀಮರ್ ಬಗ್ಗೆ ಅರ್ಥಪೂರ್ಣ ಸಂಭಾಷಣೆಗಳನ್ನು ಪ್ರೋತ್ಸಾಹಿಸುತ್ತಿದ್ದೇವೆ. ಹೆಚ್ಚಿನ ಅರಿವು ಮತ್ತು ತಿಳುವಳಿಕೆಯನ್ನು ಬೆಳೆಸಲು ಇಂತಹ ಉಪಕ್ರಮಗಳನ್ನು ಮುಂದುವರಿಸಲು ನಾವು ಬದ್ಧರಾಗಿದ್ದೇವೆ ಎಂದು ರೈಟ್ಸ್ ಸೀನಿಯರ್ ಕೇರ್ನ ಸಹ ಸಂಸ್ಥಾಪಕ ಮತ್ತು ಸಿಇಒ ಶ್ರೀ ರಾಜಗೋಪಾಲ್ ಜಿ ಹೇಳಿದರು. ಈ ಪ್ರದರ್ಶನವು ಕುಟುಂಬಗಳು, ಆರೈಕೆದಾರರು, ಆರೋಗ್ಯ ವೃತ್ತಿಪರರು ಮತ್ತು ಸಮುದಾಯದ ಸದಸ್ಯರಿಂದ ಬಲವಾದ ಭಾಗವಹಿಸುವಿಕೆಯನ್ನು ಪಡೆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ಜನರು ಬುದ್ಧಿಮಾಂದ್ಯತೆಯ ಬಗ್ಗೆ ಹೆಚ್ಚುತ್ತಿರುವ ಅರಿವು ಮತ್ತು ಘನತೆ ಮತ್ತು ಸಹಾನುಭೂತಿಯಿಂದ ಹಿರಿಯರನ್ನು ಬೆಂಬಲಿಸುವ ಮಹತ್ವವನ್ನು ಒತ್ತಿ ಹೇಳಿದರು.
ಇವತ್ತು ಕಾರ್ಯಕ್ರಮ, ಇವತ್ತು ವರ್ಲ್ಡ್ ಅಲ್ಝೈಮರ್ಸ್ ಡೇ ಅಂತ ಹೇಳಿ ನಾನು ಈ ಕೈಟ್ಸ್ ಸೀನಿಯರ್ ಕೇರಿಗೆ ಅವ್ರು ಏನು ಇವತ್ತು ಎಕ್ಸಿಬಿಷನ್ ಆರ್ಗನೈಸ್ ಮಾಡಿದ್ರಿ. ತಾವೆಲ್ಲರೂ ನೋಡಿದ ಪ್ರಕಾರ ಈ exhibition is made by the persons who have got some kind of dementia in different stages. This is ಇದು ನಾವು ನೋಡಿದ್ರೆ ಇಷ್ಟು ಒಳ್ಳೆ ರೀತಿಯಿಂದ ಅವರು ಪೇಂಟಿಂಗ್ ಮಾಡಿದ್ದಾರೆ. ಇವರ ಜೊತೆಗೆ ಚರ್ಚೆ ಮಾಡಿದ ಪ್ರಕಾರ ಒಂದು ಸ್ಪೆಸಿಫಿಕ್ ಆಗಿ ಒಂದು ಪ್ರೋಗ್ರಾಮ್ ಇದೆ ಅವರದ್ದು. ಹೇಗೆ ಡಿಮೆನ್ಷಿಯಾ ಪೇಷಂಟ್ಸು ಎಲ್ಡರ್ಲಿ ಕೇರ್, ಎಲ್ಡರ್ಲಿ ಇದ್ರೆ ಅವರಿಗೆ ಹೇಗೆ ಇವರನ್ನ ಕೇರ್ ಮಾಡೋದು, ಕೌನ್ಸಿಲಿಂಗ್ ಮಾಡೋದು, ಏನೆಲ್ಲ ಕಾರ್ಯಕ್ರಮ ಮಾಡಬೇಕು ಪ್ರತಿ ದಿನ, ಪ್ರತಿ ವಾರ, both in patient and day care ಸೆಂಟರ್ಸ್ನಲ್ಲಿ ಅಥವಾ ಡೇ ವಿಸಿಟರ್ಸ್ ಯಾರು ಬರ್ತಾರೆ. ಇದೊಂದು ಡಿಮೆನ್ಷಿಯಾ is something which ನಾನು ಇವತ್ತು ಕೇಳಿದ ಪ್ರಕಾರ they have people as young as 55 who have come for some kind of treatment. So ಇದನ್ನ ನೋಡ್ತಾ ಬರ್ತಕ್ಕಂಥ ದಿನಗಳಲ್ಲಿ as a population age profile changes, ಅಲ್ಲಿ ಸಹ ಸ್ವಲ್ಪ ಏನಾದರೂ ಈ ವ್ಯವಸ್ಥೆ ಇನ್ಕ್ರೀಸ್ ಮಾಡ್ತಾ ಇರಬೇಕು. ಬೇರೆ ಬೇರೆ ಇನ್ಕಮ್ ಕ್ಯಾಟಗರಿನಲ್ಲಿ ಸಹ ಇದ್ರೆ ಜನರು, ಅವರಿಗೆ ಸಹ ಈ ತರ ಒಂದು ವ್ಯವಸ್ಥೆ, ಈ ತರ ಒಂದು ಕೇರ್ ಸೆಂಟರ್ಸು, ಈ ತರ ವೆಲ್ಫೇರ್ ಆಕ್ಟಿವಿಟೀಸ್ನಲ್ಲಿ ನಾವು ಹೇಗೆ ನಮ್ಮ ಸರ್ಕಾರ ಕಡೆಯಿಂದ ಇರ್ಬೋದು, BBMP ಕಡೆಯಿಂದ ಇರ್ಬೋದು, ಅಥವಾ ಸಿಟಿ ಕಾರ್ಪೊರೇಷನ್, ಬೇರೆ ಬೇರೆ ಸಿಟಿ ಕಾರ್ಪೊರೇಷನ್ಸ್ ಕಡೆಯಿಂದ ಅವರು ಹೇಗೆ ಇದನ್ನ ಸಪೋರ್ಟ್ ಮಾಡ್ಬೋದು, ಅದ್ರ ಬಗ್ಗೆ ಸಹ ಒಂದು ಚರ್ಚೆ ಆಗ್ಬೇಕಂತ ಹೇಳಿ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ನಮಸ್ಕಾರ. ನಿಮ್ಗಳಿಗೆ thank you ಬಂದಿರೋದು ಇವತ್ತು ಇಲ್ಲಿ. Very important day, World Alzheimer's Day. Dementia, Alzheimer's ಈಗ ನಂಬರ್ಸ್ ಜಾಸ್ತಿ ಆಗ್ತಾ ಇದೆ. ಬಟ್ then ತುಂಬಾ ಸ್ಟಿಗ್ಮಾನು ಇದೆ. ಏನೋ ಓಲ್ಡ್ ಏಜ್ ಇದೆ, ಮರೀತಾರೆ ಜನ. So our effort is to see the stigma ತೆಗಿಯೋದು ಹಿಂಗೆ. ಓಲ್ಡ್ ಏಜ್ ಅಂತ ಬಿಟ್ಬಿಡ್ಬಾರ್ದು. ಅವ್ರಿಗೆ ಟ್ರೀಟ್ಮೆಂಟ್ ಇಲ್ಲ ಅವ್ರ ಅದಕ್ಕೆ, ಬಟ್ ಮ್ಯಾನೇಜ್ ಮಾಡ್ಬೋದು. ಅವ್ರಿಗೆ ಹೇಗೆ ನೋಡ್ಕೊಂಡು ಹೋಗ್ಬೇಕು, ವೇರಿಯಸ್ ಆಕ್ಟಿವಿಟೀಸ್ ಮಾಡ್ಕೋಬೇಕು. There quality of life ಸ್ವಲ್ಪ ಹೆಚ್ಚು ಮಾಡ್ಬಿಡ್ಬೇಕು. This is what we are talking over World Alzheimer's Day today, and request you all, ಇದು ನ್ಯೂಸು ಸ್ವಲ್ಪ ಎಲ್ರಿಗೂ ಕಳ್ಸಿದ್ರೆ ಎಲ್ರಿಗೂ ಅರ್ಥ ಆಗತ್ತೆ. ಇಲ್ಲಿ ಬರ್ಲಿ ಅವರು, ನೋಡ್ಲಿ, ನಮ್ ದೊಡ್ಡವರು ಹಿಂಗ್ ಮಾಡ್ತಾರೆ. Everybody, people who have drawn this or painted this have been very very successful in their lives, right? ತುಂಬಾ ಕೆಲಸ ಮಾಡಿದ್ದಾರೆ ಅವರು. ನಮ್ಮ ಇಕಾನಮಿ, ನಮ್ಮ ಸೋಷಿಯಲ್ ಸ್ಟ್ರಕ್ಚರ್ಗೆ ತುಂಬಾ ಅವರು ಏನೋ ವ್ಯಾಲ್ಯೂ ಆ್ಯಡ್ ಮಾಡಿದ್ದಾರೆ. ಈಗ ನಮ್ಮ ಚಾನ್ಸ್ ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ, ಅವರು last years in their life, whether it is 5 years, 10 years, to make it better for them, it is ನಮ್ responsibility. So that is why we are here. Thank you so much for your coming here today.